ಸರಳತೆಯ ಸಾಕಾರ ಮೂರ್ತಿ, ಡಿಜಿಟಲ್ ಕ್ರಾಂತಿಯ ಹರಿಕಾರ ರಾಜೀವ್ ಗಾಂಧಿ, ಮುರಳೀಧರ ಹಾಲಪ್ಪ. ತಾತ ಪ್ರಧಾನಮಂತ್ರಿ ಆಗಿದ್ದರೂ ಕೂಡ, ತಾಯಿ ಪ್ರಧಾನಮಂತ್ರಿ ಆಗಿದ್ದರು, ಅಂತಹ ಶ್ರೀಮಂತ ಕುಟುಂಬದಿಂದ ಬಂದಿದ್ದರು. ತಾವು ಸಹ ಪ್ರಧಾನಮಂತ್ರಿ ಆಗಿದ್ದರೂ ಸಹ ಅವರದು ಸರಳತೆ ಮೀರಿದ ಸಹಕಾರ ರೂಪ ದಿವಂಗತ ಮಾಜಿ ಪ್ರಧಾನಮಂತ್ರಿ ಶ್ರೀ ರಾಜೀವ್ ಗಾಂಧಿ ಅವರದ್ದು ಎಂದು ಯುವ ಜನ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಅಭಿಪ್ರಾಯವನ್ನ ಪಟ್ಟರು. ಶಿರಾ ತಾಲೂಕು ಬುಕ್ಕಾಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕಾಲೇಜು ವತಿಯಿಂದ ಹಾಗೂ ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಆಯೋಜಿಸಲಾಗಿದ್ದ ಭಯೋತ್ಪಾದಕ ವಿರೋಧಿ ದಿನ ಹಾಗೂ ರಾಜೀವ್ ಗಾಂಧಿ ಅವರ ಪುಣ್ಯ ಸ್ಮರಣೆ ಪ್ರಯುಕ್ತ ಪ್ರಬಂಧ ಹಾಗೂ ಭಾಷಣ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ದಿನ ನಾವೇನಾದರೂ ಕಂಪ್ಯೂಟರ್ ಇನ್ನಿತರ ಸಾಧನಗಳನ್ನು ಹೆಚ್ಚಾಗಿ ಅವಲಂಬಿತವಾಗಿದ್ದೇವೆ ಎಂದರೆ, ಮಧ್ಯಮ ವರ್ಗದ ಜನರು ಸಹ ವಿಮಾನವನ್ನ ಹತ್ತಿ ಇಳಿಯಲು ಸಾಧ್ಯವಾಗಿದೆ ಎಂದರೆ ಅದೆಲ್ಲದಕ್ಕೂ ಸಹ ಕಾರಣ ದಿವಂಗತ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಶ್ರಮ. ಕೇವಲ ಪುಸ್ತಕ, ಹಾಳೆ ದಸ್ತಾವೇಜುಗಳನ್ನು ಹೊಂದಿದ್ದ, ಅವುಗಳನ್ನು ಮಾತ್ರ ಸೀಮಿತಗೊಂಡಿದ್ದ ಭಾರತದಲ್ಲಿ ಡಿಜಿಟಲ್ ಕ್ರಾಂತಿಯ ಮುಖಾಂತರ ಕಂಪ್ಯೂಟರ್ ಬಳಕೆ ಜಾರಿಗೆ ತಂದು ಅವುಗಳನ್ನು ಬಳಸಲು ಪ್ರಾರಂಭಿಸಿದ್ದು ಅವರೇ. ಮಾಡಿಕೊಳ್ಳಬೇಕು ಎಂಬ ನೀತಿಗೆ ಜೋತು ಬಿದ್ದವರು ರಾಜೀವ್ ಗಾಂಧಿ. ದಿನೇಶ್ ಗುಂಡೂರಾವ್ರವರು ಮುಖ್ಯಮಂತ್ರಿಯಾಗಿದ್ದ ಸಮಯದಲ್ಲಿ ಒಮ್ಮೆ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ಬಂದಿದ್ದ ರಾಜೀವ್ ಗಾಂಧಿರವರು ರಾತ್ರಿ ವಾಪಸ್ ದೆಹಲಿಗೆ ಹೊರಡುವ ಯೋಜನೆಯನ್ನ ಹೊಂದಿದ್ದರು. ಆದರೆ ಕೇವಲ ತಾಂತ್ರಿಕ ಕಾರಣಗಳಿಂದಾಗಿ ಅವರು ವಿಮಾನ ರದ್ದಾಗಿ ಬೆಳಗ್ಗೆ ಹೊರಡುವಂತಾಯಿತು. ಆ ಸಂದರ್ಭದಲ್ಲಿ ಎಲ್ಲರೂ ಆಳತುರಾಯಿಗಳನ್ನ ಹಾಕಿ ಅವರ ಶರ್ಟ್ ಕೂಡ ಗಲೀಜಾಗಿತ್ತು. ರಾತ್ರಿ ಕುಮಾರಕೃಪದಲ್ಲಿ ತಂಗಿದ್ದ ಅವರು ಬೆಳಗ್ಗೆ ಎಲ್ಲ ರಾಜ್ಯ ನಾಯಕರಿಗೆ ಕಂಡಿದ್ದು ಒಂದು ಮೇಲುದಕ್ಕಿಯನ್ನ ಹೊತ್ತುಕೊಂಡು ಸ್ಥಳೀಯ ನಾಯಕರು ಇದನ್ನ ಪ್ರಶ್ನೆ ಮಾಡಿದಾಗ, ನನ್ನ ಬಳಿ ಇದ್ದಂತ ಒಂದೇ ಒಂದು ಶರ್ಟು, ಅದನ್ನ ಈಗ ತಾನೇ ಒಗೆದು ಹಾಕಿದ್ದೇನೆ, ಅದು ಆರುವವರೆಗೆ ನಾನು ಹೇಗೆ ಇರಬೇಕು ಎಂದು ತಿಳಿಸಿದರು. ತಾಯಿ ಹಾಗೂ ತಾತ ತಾವು ಸಹ ಪ್ರಧಾನಮಂತ್ರಿ ಆಗಿದ್ದರೂ ಸಹ ತಮ್ಮ ಕೆಲಸಗಳನ್ನ ತಾವೇ ಮಾಡಿಕೊಳ್ಳಬೇಕೆಂಬ ಸರಳತೆಯನ್ನ ಹೊಂದಿದವರು ರಾಜೀವ್ ಗಾಂಧಿ. ಭಾರತದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ದು ಅವರೇ. ತಾವೇ ಸ್ವತಃ ಪ್ರಧಾನಮಂತ್ರಿಯಾಗಿದ್ದರೂ ಸಹ ಭಾರತದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಅವರು ಸಮರ್ಪಿಸಿಕೊಳ್ಳುವ ಕೆಲಸವನ್ನ ಮಾಡಲಿಲ್ಲ. ಅದನ್ನ ವಿರೋಧಿಸುವ ಮೂಲಕ ತಾನು ನೇರವಾಗಿ ಎಂದು ಸಾಬೀತನ್ನ ಪಡಿಸಿದರು. ಅಂತಹ ಮಹಾನ್ ವ್ಯಕ್ತಿ ತಮಿಳುನಾಡಿನ ಪೆರಂಬೂರಿನಲ್ಲಿ ಆತ್ಮಾಹುತಿ ದಾಳಿಗೆ ಸಿಕ್ಕು ಸಾವಿಗೀಡಾದವರು. ಅವರ ನೆನಪಿನಲ್ಲಿ ಅವರ ಪುಣ್ಯ ಸ್ಮರಣೆಯ ದಿನದಂದು ಭಯೋತ್ಪಾದನೆ ವಿರೋಧಿ ದಿನವನ್ನ ಆಚರಿಸಲಾಗುತ್ತಿದೆ. ಇಂದಿನ ಯುವಕರೇ ನಾಡಿನ ಭವಿಷ್ಯದ ನಾಯಕರು ಎಂಬಂತೆ ನೀವೆಲ್ಲರೂ ಸಹ ಸ್ಪರ್ಧಾ ಸ್ಫೂರ್ತಕ ಪರೀಕ್ಷೆಗಳಿಗೆ ಓದುವ ಮೂಲಕ ಭವಿಷ್ಯದ ನಾಯಕರು ಆಗಬೇಕು ಹಾಗೂ ಐಎಎಸ್, ಐಪಿಎಸ್, ಐಎಸ್ಎಸ್ ಅಧಿಕಾರಿಗಳು ದೇಶವನ್ನ ಮುನ್ನಡೆಸುವ ಕಡೆ ಗಮನವನ್ನ ಹರಿಸಬೇಕು ಎಂದು ಅವರು ಸಲಹೆಯನ್ನ ನೀಡಿದರು. ರಾಜೀವ್ ಗಾಂಧಿ ಸ್ಪರ್ಧೆ ಹಾಗೂ ಭಾಷಣ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಣೆ ಮಾಡಲಾಯಿತು.
ಕಾರ್ಯಕ್ರಮದಲ್ಲಿ ಬುಕ್ಕಾಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಹನುಮಂತರಾಯ ಎಸ್ಆರ್ ಚಿಕ್ಕನಾಯಕನಹಳ್ಳಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಸಿಡಿ ಚಂದ್ರಶೇಖರ್, ವಿದ್ಯಾರಣ್ಯ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಈರಣ್ಣ, ಸತ್ಯಸಾಯಿ ಸಂಸ್ಥೆಯ ಉಸ್ತುವಾರಿ ಸತ್ಯನಾರಾಯಣ, ಮುಖ್ಯಸ್ಥ ಆರಾಧನಾ ಸಮಿತಿ ಸದಸ್ಯ ದ್ಯಾಮಣ್ಣ ಸೇರಿದಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು, ಪ್ರಥಮ ದರ್ಜೆ ಕಾಲೇಜಿನ ಸಹ ಉಪಾಧ್ಯಕ್ಷರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅನುಷ್ಠಾನಗೊಳಿಸಿದ್ರ ಜೊತೆಗೆ ಯುವಕರಿಗೆ 18ನೇ ವರ್ಷಕ್ಕೇ ಮತದಾನದ ಹಕ್ಕನ್ನು ಕಲ್ಪಿಸಿಕೊಟ್ಟಂಥ ರಾಜೀವ್ ಗಾಂಧಿ ಅವರ ಈ ಪುಣ್ಯ ಸ್ಮರಣೆನ ಪ್ರತಿ ಪಂಚಾಯಿತಿಗಳಲ್ಲೂ ಆಚರಣೆ ಮಾಡಿ, ಇದರಿಂದ ಒಂದು ಎಲ್ಲರಿಗೂ ಈ ವ್ಯವಸ್ಥೆ ಅಂದರೆ ಹೇಗೆ, ನಾವು ಸಾರ್ವಜನಿಕ ಜೀವನದಲ್ಲಿ ಯುವಕರಿಗೆ ಏನೇನು ಅನುಕೂಲತೆಗಳು ಸಿಗ್ಬೋದು, ಸರ್ಕಾರದ ಯೋಜನೆಗಳು, ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ, ರೈತಾಪಿ ವರ್ಗದವರಿಗೆ ತಲುಪುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಸರ್ಕಾರನೇ ನಡೆಸಿದರೆ, ಪ್ರತಿ ಪಂಚಾಯಿತಿಗಳಲ್ಲಿ ಈ ಕಾರ್ಯಕ್ರಮ ಮಾಡಿಸಿದ್ರೆ ಒಳ್ಳೆಯದು ಅಂತೇಳಿ ಎಲ್ಲರ ಸಾರ್ವಜನಿಕರ ಒಕ್ಕೊರಲಿನ ಅಭಿಪ್ರಾಯ. ಇದನ್ನ ನಮ್ಮ ಪಂಚಾಯತ್ ರಾಜ್ ಮಂತ್ರಿಗಳ ಹತ್ರ, RDPR ಮಂತ್ರಿಗಳ ಹತ್ರನೂ ಇದ್ರ ಬಗ್ಗೆ ಚರ್ಚೆ ಮಾಡಿ, ಪ್ರಿಯಾಂಕಾ ಖರ್ಗೆ ಅವ್ರ ಹತ್ರನೂ ಚರ್ಚೆ ಮಾಡಿ, ಹಾಗೆ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವ್ರ ಹತ್ರನೂ ಇದು ಪ್ರಸ್ತಾಪ ಮಾಡಿ ಇದರ ಅನುಷ್ಠಾನ ಆಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾಗ್ತೀವಿ.
ಅವರು ಮಧ್ಯಮ ವರ್ಗದ ಜನರು ಕೂಡ ಕಾರಲ್ಲಿ ಓಡಾಡಬೇಕು ಅಂತ ಒಂದು ಕನ್ಸು ಕಂಡ್ರು. ಹಾಗೆ ಅವರು ಮಾರುತಿ 800 ಅನ್ನೋ ಕಾರ್ ಪರಿಚಯ ಮಾಡಿದ್ರು ಭಾರತಕ್ಕೆ ಪ್ರಥಮವಾಗಿ. ಇದ್ರ ಬಗ್ಗೆ ಹೇಳಿ ಸರ್.
ಕಾರ್ನ ಮಾರುತಿ ಅವಾಗ
800.
800.
ವ್ಯವಸ್ಥೆ ಮಾಡಿದ್ರು ಭಾರತ ದೇಶದಲ್ಲಿ. ಈಗಂತೂ ಮನೆ ಮನೆಗೂ ಒಂದೊಂದು ಕಾರ್ಗಳಾಗ್ಬಿಟ್ಟು ನಮ್ಗೆ ಅದೇ ಒಂದು ಅವ್ಯವಸ್ಥಿತ ಆದಂಗೆ ಆಗ್ಬಿಟ್ಟೈತೆ.
ಕಾರ್.
ಅಷ್ಟೊಂದು ಟ್ರಾಫಿಕ್ಗಳು.
ಒಂದೊಂದ್ ಮನೆ ಎರಡು ಮೂರು ಕಾರ್ ಆಗಿದಾವೆ.
ಎತ್ತು ಗಾಡಿ ಇರ್ತಿತ್ತು, ಈಗ ಎತ್ತು ಗಾಡಿನೂ ನೋಡ್ತಾ ಇಲ್ಲ, ಸೈಕಲ್ಲು ನೋಡ್ತಾ ಇಲ್ಲ.
ಇಲ್ಲ.
ಎಲ್ಲಿ ಊರ ಹುಡುಕಾಡ್ಬೇಕು ನಾವು, ಸೈಕಲ್ ಬೇಕು, ಒಂದು ಎತ್ತು ಗಾಡಿ ಬೇಕು ಅನ್ನೋದು.
ಬೈಕ್ ಅಂತ ಇದಕ್ ಬಂದಿದೆ ಜನ.
ಪ್ರತಿ ಮನೆಗೂ ಬೈಕ್, ಕಾರುಗಳು. ಇಲ್ಲಿ ಅದೆಲ್ಲ ತಂತ್ರಜ್ಞಾನ ಎಷ್ಟು ಒಳ್ಳೆಯದೋ ಅದನ್ನ ನಾವು ಸದುಪಯೋಗ ಪಡಿಸ್ಕೊಂಡಷ್ಟು ಅನುಕೂಲ ಆಗುತ್ತೆ. ಒಟ್ಟು ಭಾರತ ಒಂದು ಮುಂಚೂಣಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ರಾಜೀವ್ ಗಾಂಧಿ ಅವರ ಕೊಡುಗೆ ಅಮೋಘವಾದ.
ಅವತ್ತಿನ ದಿನದಲ್ಲಿ ಮರೀಚಿಕೆ ಆಯ್ತಲ್ಲ ಸರ್ ಅದು. ಇವತ್ತಿನ ಸುಖ ಇದೆ ಅದು.
ಧನ್ಯವಾದ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ 24x7. ಇದು ಸತ್ಯದ ಧ್ವನಿ.